ಯಾವುದೇ ಪಕ್ಷ ಇರ್ಲಿ, ಯಾವುದೇ ಸರ್ಕಾರ ಇರ್ಲಿ, ಒಗ್ಗಟ್ಟಾಗಿ ಈ ಉಗ್ರರನ್ನ ಮೆಟ್ಟಿ ನಿಲ್ಲಿಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ.
त्या पद्धतीनं या ठिकाणी त्यांनी काम केलेलं आहे. अगदी सत्यशोधक पद्धतीनं लग्न लावलं, त्याच्या दिसायला लागले.
ಯಾವುದೇ ಕ್ರಮ ತೆಗೆದುಕೊಂಡ್ರು ಕೂಡ ನಾವೆಲ್ಲರೂ ಅವ್ರ ಜೊತೆಗೆ ಇರ್ತೀವಿ.
हा इतिहास अतिशय वेगळ्या पद्धतीने महात्मा फुले अभ्यासक आहे, त्यांनी एक पुस्तक काढले आणि त्या पुस्तकामध्ये या येलूर गावचा उल्लेख इतक्या
ಈ ಸಂದರ್ಭದಲ್ಲಿ ನಾವೆಲ್ಲರೂ ಭಾರತೀಯರು ಒಗ್ಗಟ್ಟನ್ನ ಪ್ರದರ್ಶನ ಮಾಡುವಂತ ಒಂದು ಪರಿಸ್ಥಿತಿ ಇದೆ. ಸೊ ಒಗ್ಗಟ್ಟನ್ನ ಅಷ್ಟೇ ಮಾತನಾಡ್ಲಿಕ್ಕೆ ನಾನು ಬಯಸ್ತೀನಿ.
ಉಗ್ರರ ಸಂಹಾರಕ್ಕೆ ಕೇಂದ್ರ ಸರ್ಕಾರ ಏನೇ ನಿರ್ಧಾರ ಕೈಗೊಂಡ್ರೂ ಅವರ ಜೊತೆ ನಿಲ್ತೀವಿ. ಕಾಶ್ಮೀರದಲ್ಲಿ ಅಮಾಯಕ ಹಿಂದೂಗಳ ಮೇಲೆ ಉಗ್ರರ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕೊಟ್ಟಿರೋ ಪ್ರತಿಕ್ರಿಯೆ ಇದು. ಸಂದಿಗ್ಧ ಪರಿಸ್ಥಿತಿಯಲ್ಲಿ ದೇಶ ಒಗ್ಗಟ್ಟಾಗಿ ಸಮಸ್ಯೆ ಎದುರಿಸೋ ಸ್ಥಿತಿ ಇದೆ. ಯಾವುದೇ ಪಕ್ಷವಾಗ್ಲಿ ಸರ್ಕಾರವಾಗ್ಲಿ ಉಗ್ರರನ್ನ ಮೆಟ್ಟಿ ನಿಲ್ಲುವುದಕ್ಕೆ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕಾಗಿದೆ. ಕೇಂದ್ರ ಸರ್ಕಾರ ಈ ನಿಟ್ಟಿನಲ್ಲಿ ಯಾವುದೇ ಕ್ರಮ ಕೈಗೊಂಡ್ರೂ ನಾವು ಅವರ ಜೊತೆ ಇರ್ತೀವಿ. ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯ ಆರೋಪ ವಿಚಾರಕ್ಕೆ ರಿಯಾಕ್ಟ್ ಮಾಡಿದ್ರು. ನಾನು ಭದ್ರತಾ ವೈಫಲ್ಯದ ಬಗ್ಗೆ ಮಾತನಾಡೋದಕ್ಕೆ ಹೋಗೋದಿಲ್ಲ. ನಾವೆಲ್ಲರೂ ಈಗ ಭಾರತೀಯರು, ಒಗ್ಗಟ್ಟು ಪ್ರದರ್ಶನ ಮಾಡೋ ಪರಿಸ್ಥಿತಿ ಇದೆ. ಹೀಗಾಗಿ ನಾನು ಒಗ್ಗಟ್ಟಿನ ಬಗ್ಗೆಯಷ್ಟೇ ಮಾತನಾಡ್ತೀನಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಪರಿಸ್ಥಿತಿಯನ್ನ ವಿರೋಧಿಸುತ್ತೆ.
आता आपण या ठिकाणी ज्या पद्धतीनं शामराव देसाई की त्या पद्धतीनं या ठिकाणी त्यांनी काम केलेलं आहे.
ಈ ಪರಿಸ್ಥಿತಿಯ ಸಂದರ್ಭದಲ್ಲಿ ಇಡೀ ದೇಶ, ಯಾವುದೇ ಪಕ್ಷ ಇರ್ಲಿ, ಯಾವುದೇ ಸರ್ಕಾರ ಇರ್ಲಿ, ಒಗ್ಗಟ್ಟಾಗಿ ಈ ಉಗ್ರರನ್ನ ಮೆಟ್ಟಿ ನಿಲ್ಲಿಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ.
अगदी सत्यशोधक पद्धतीनं लग्न लावलं, त्याच्यावर त्यांच्या कोर्ट केसेस बोललं आणि याबद्दलची माहिती मी खरोखर
ಪ್ರತೀಕಾರವನ್ನ ಬಯಸಿದ್ದಾರೆ ಮೇಡಮ್. ಭಾರತ ಜನ ಪ್ರತೀಕಾರವನ್ನ ಬಯಸಿದ್ದಾರೆ.
ಸರ್ಕಾರ ಈ ನಿಟ್ಟಿನಲ್ಲಿ, ಕೇಂದ್ರ ಸರ್ಕಾರ ಈ ನಿಟ್ಟಿನಲ್ಲಿ ಯಾವುದೇ ಕ್ರಮ ತೆಗೆದುಕೊಂಡ್ರು ಕೂಡ ನಾವೆಲ್ಲರೂ ಅವ್ರ ಜೊತೆಗೆ ಇರ್ತೀವಿ.
काही पुस्तकं मी आता वाचायला लागलोय आणि मला असं दिसायला लागलंय हा इतिहास अतिशय वेगळ्या पद्धतीचा इतिहास या ठिकाणी लिहिलेला आहे.
ಭದ್ರತಾ ವೈಫಲ್ಯ ಬಗ್ಗೆ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ.
ಈ ಸಂದರ್ಭದಲ್ಲಿ ನಾನು ಅದ್ರ ಬಗ್ಗೆ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ.
मी आत्ताच एक पुणे विद्यापीठानं जे महात्मा फुले अभ्यासक आहे, त्यांनी एक पुस्तक काढलेलं आणि त्या पुस्तकामध्ये या येलूर गावचा उल्लेख इतक्या वेळेला
ಈ ಸಂದರ್ಭದಲ್ಲಿ ನಾವೆಲ್ಲರೂ ಭಾರತೀಯರು ಒಗ್ಗಟ್ಟನ್ನ ಪ್ರದರ್ಶನ ಮಾಡುವಂತ ಒಂದು ಪರಿಸ್ಥಿತಿ ಇದೆ. ಸೊ ಒಗ್ಗಟ್ಟನ್ನ ಅಷ್ಟೇ ಮಾತನಾಡ್ಲಿಕ್ಕೆ ನಾನು ಬಯಸ್ತೀನಿ.
ಸಿಎಂ ಸಿದ್ದರಾಮಯ್ಯನವರು ಹೇಳ್ತಾರೆ, ಇದು ಪಾಕಿಸ್ತಾನ ಮತ್ತು ಆ, ಭಾರತ ನಡುವೆ ಯುದ್ಧದ
आलेला आहे आणि येलूरला शहीद त्यावेळेला विशेषतः
ನಾನು ಅದನ್ನ ನಾನು
ಅನಿವಾರ್ಯತೆ ಇಲ್ಲ ಅಂತ.
त्याच्यामध्ये शामराव देसाई सरांनी ज्या पद्धतीनं अस्मगिरीच्या माध्यमातून जो अंधश्रद्धा निर्मूलनाचं काम केलं, आणि माझी अपेक्षा आहे, माझ्याकडे शिक्षणाबद्दल बोलताना आज विज्ञान, अंधश्रद्धा आणि शिक्षण या विषयावर बोलायचं मला माझ्याकडे वेळ दिलेला आहे भाऊ, दोनच मिनिटं वेळ
ಅದನ್ನ ನೋಡಲ್ಲ. ಆದ್ರೆ ಕೇಂದ್ರ ಸರ್ಕಾರ ಏನೇ ನಿರ್ಣಯ ತೆಗೆದುಕೊಂಡ್ರು ಅದ್ರ ಒಟ್ಟಿಗೆ ನಿಲ್ತೀವಿ ಅಂತ ಹೇಳಿ ನಮ್ಮ ನಾಯಕರಾದಂತ ಖರ್ಗೆ ಸಾಹೇಬ್ರಾಗ್ಲಿ ಅಥವಾ ರಾಹುಲ್ ಗಾಂಧೀಜಿಯವರಾಗ್ಲಿ ಹೇಳಿದ್ದಾರೆ. ರಾಹುಲ್ ಗಾಂಧೀಜಿಯವ್ರು ಏನ್ ಹೇಳಿದಾರೋ ಅದರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಮುಖ್ಯಮಂತ್ರಿ ಆದಿಯಾಗಿ ನಾವೆಲ್ಲರೂ ಕೂಡ ಕೇಂದ್ರ ಸರ್ಕಾರ ಜೊತೆಯಲ್ಲಿ ನಿಂತ್ಕೊಳ್ಳಿ.
ಮೇಡಮ್, ಈಗ ಮೊನ್ನೆ ನೀವು ಒಂದು ಹೇಳಿದ್ರಿ, ನಿಮ್ಮ ಹೆಸರಲ್ಲಿ ಸಾಕಷ್ಟು ಫ್ರಾಡ್ ಮಾಡಿದವ್ರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ರಿ ಅಂತ ಹೇಳಿ.
दिलेला आहे, परंतु मला या गोष्टीवर मला बोलायचं होतं की आजच्या जगामध्ये आता काय झालेलं आहे, म्हणजे तो
ಈಗ ನಿಮ್ ಪಿ ಎ ಹೆಸರು ಕೇಳಿ ಬರ್ತಿದೆ ಮೇಡಮ್.
ಯಾ
प्रश्न त्या काळामध्ये होता,
ಈಗ ದೂರ್ ಕೊಟ್ಟಿದ್ರಿ ಮೇಡಮ್, ಈಗ ಯಾರು
ಯಾರು ಯಾರು
तोच प्रश्न आज आहे आणि या वेळेला
ಎಸ್ ಪಿ ಅವರಿಗೆ ದೂರ್ ಕೊಟ್ಟಿದ್ರಿ ಮೇಡಮ್,
ನಾನೇ ಕೊಟ್ಟಿದ್ದೀನಿ ದೂರು.
मराठी शाळेत
ಹ್ಮ್
ಯಾಕೆ ಬರ್ತಂತ ಹೇಳ್ರಿ.
ದೂರ್ ಕೊಟ್ಟಿದ್ದೆ ನಾವು. शिक्षकांनी काय भूमिका घेतली पाहिजे त्याच्यावरती मी जागतिक आढावा घ्यायचा
ನೋಡಪ್ಪ, ಅಂತೆ ಕಂತೆ ನನ್ ಜೊತೆ ಮಾತಾಡಕ್ ಹೋಗ್ಬೇಡ. ನಾನು ಯಾರಿದ್ರೆ ಹೇಳು, ನನ್ಗೆ ಸಾಕ್ಷಿ ಕೊಡು.
ಅಲ್ಲ ಅಲ್ಲ ಮೇಡಮ್, ನೀವು ದೂರ್ ಕೊಟ್ಟಿದ್ದ
या पद्धतीचा माझा उद्देश.
ನಾನೇ ದೂರ್ ಕೊಟ್ಟಿದ್ದೀನಿ, ನನಗೆ ಕೇಳಿದ ತಕ್ಷಣ ದೂರ್ ಕೊಟ್ಟಿದ್ದೀನಿ. ಮತ್ತೆ ಯಾವ್ರ ಹೆಸರು ಬರುತ್ತೆ, ಇವ್ರ ಹೆಸರು ಬರುತ್ತೆ ಅಂತ ಇದು ಒಳ್ಳೇದಾ ನೀನ್ ಕೇಳೋದು ಈ ರೀತಿ?
या ठिकाणी मी आपल्याला सांगू इच्छितो, आपला हिंदू हिंदू
ಅಲ್ಲ ಅಲ್ಲ ಮೇಡಮ್, ಈಗ ದೂರ್ ಕೊಟ್ಟಿರೋ ಬಗ್ಗೆ ಕೇಳ್ತಾ.
ಮತ್ ದೂರ್ ದೂರ್ ಎದಕ್ ಕೊಡ್ತಾರೆ?
धर्मामध्ये वाद विवादाला फार
ದೂರ್ ಎದಕ್ ಕೊಡ್ತಾರೆ? ಸಾರ್ವಜನಿಕರಿಗೆ ಅನಾನುಕೂಲ ಆಗ್ಬಾರ್ದು ಅಂತ ದೂರ್ ಕೊಡ್ತಾರಲ್ಲ.
जी रीतीने आपल्या ग्रंथामध्ये आपला जो महेंद्र ग्रंथ आहे, आपल्याला संस्थापक नाही, परंतु बघूयात पेटेवर वेगवेगळ्या प्रकारे टीका करायचा अधिकार
ಒಬ್ಬ ಜವಾಬ್ದಾರಿಯುತವಾದಂತ ಮಂತ್ರಿ ಸ್ಥಾನದಲ್ಲಿ ಇದ್ದು ಅದ್ರಿಂದ ಸಾರ್ವಜನಿಕರಿಗೆ ಅನಾನುಕೂಲ ಆಗ್ಬಾರ್ದು ಅಂತ ದೂರ್ ಕೊಡ್ತಾರ ಅಥವಾ ಅದನ್ನ ನೋಡಿ ಕಣ್ಮುಚ್ಕೊಂಡ್ ಕೂರ್ತಾರ?
ಮೇಡಮ್, ಈಗ ಗಡಿಯಲ್ಲಿ ಯುದ್ಧದ ಕಾರ್ಮೋಡ वादविवादाला संधी
शिक्षण क्षेत्रामध्ये ಆಗ್ತಿರುವಂತದ್ದು ತಮ್ಮ ಅಭಿಪ್ರಾಯವನ್ನು ಹೇಳಿ.
ನಾನು ಒಂದೇ ಮಾತನ್ನ ಹೇಳ್ದೆ, ಬಹಳ ಕಠಿಣ ಶಬ್ದದಲ್ಲಿ ಹೇಳ್ದೆ.
असणं हे सगळ्यात महत्वाची गोष्ट आहे आणि ती वादविवादाची संधी आपल्याला पाहायला मिळते.
ಈ ಉಗ್ರವಾದ ಏನು ಉಗ್ರವಾದ ಇದೆ, ಉಗ್ರ ಏನು ಅಟ್ಟಹಾಸವನ್ನ ಮೆರೆದಿದ್ದಾರೆ, ಇದರ ವಿರುದ್ಧವಾಗಿ ನಾವೆಲ್ಲರೂ ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ಬೇಕಾಗಿದೆ.
दुसरी गोष्ट मला लक्षात आणून द्यायची आहे, या ठिकाणी आपल्याला सीता माहित आहे, सीतेला दोन शिष्य, त्यातला एक शिक्षक तिला की.
ಅದು ಎಷ್ಟು ಏನು ಅವ್ರು ಏನ್ ಮಾಡ್ತಾರೋ ನಾವೆಲ್ಲರೂ ಅವ್ರ ಜೊತೆ.